ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇದು Nethra vlogs in Kannada. ಸಂಕ್ರಾಂತಿ ಹಬ್ಬದ ವಿಶೇಷ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ ಇದು. ನಿಮ್ಮೆಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ನಾನು ಕೂಡ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಕೂಡ ದೇವರು ನಿಮ್ಮ ಇಷ್ಟಪಟ್ಟಂಥ ಕನಸುಗಳು ಏನಿದೆಯೋ ಅದೆಲ್ಲದನ್ನು ಬೇಗ ನೆರವೇರಿಸಲಿ, ನಿಮ್ಮ ಕನಸುಗಳು ಬೇಗನೆ ಈಡೇರಲಿ ಅಂತೇಳಿ ನಾನು ಆಶಿಸ್ತೀನಿ. ಹಾಗೆ ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿರೋ ಅಂಥವ್ರು ಯಾರೆಲ್ಲ ಇರ್ತೀರ ನಂತರ ಅವರಿಗೆಲ್ರಿಗೂ ಕೂಡ ಬೇಗ ಬೇಗ ಎಲ್ಲ ಸಬ್ಸ್ಕ್ರೈಬರ್ಸ್ ಸಿಗಲಿ, ಜೊತೆಗೆ ನಿಮ್ಮೆಲ್ಲ ಆಸೆ ಕನಸುಗಳು ಕೂಡ ಈಡೇರಲಿ ಅಂತೇಳಿ ನಾನು ಭಾವಿಸ್ತೀನಿ. ನಾನಿವತ್ತು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಸಂಕ್ರಾಂತಿ ಹಬ್ಬಕ್ಕೆ ಏನು ಮಾಡ್ತೀವಿ, ವಿಶೇಷವಾಗಿ ಪೊಂಗಲ್ ಮಾಡ್ತೀವಿ. ನಾನೀಗ ಆಲ್ರೆಡಿ ಕುಕ್ಕರ್ಗೆ ಗೆಣಸು ಮತ್ತು ಕಡಲೆಕಾಯಿ ಅವರೆಕಾಯಿನ ಬೇಯಿಸೋದಕ್ಕೆ ಇಟ್ಬಿಟ್ಟಿದ್ದೀನಿ, ಒಂದೇ ಕುಕ್ಕರಲ್ಲಿ ಹಾಕಿಟ್ಟಿದ್ದೀನಿ. ಹಾಗೆ ಹಾಲು ಕೂಡ ಬಿಸಿ ಮಾಡ್ಕೊತಿದ್ದೀನಿ ಪೊಂಗಲ್ಗೆ ಹಾಕ್ಲಿಕ್ಕೆ ಅಂತೇಳಿ. ಇವಾಗ ನಾನು ರೆಡ್ ರೈಸ್ನ ನೆನೆಸಿಟ್ಟಿದ್ದೀನಿ, ಅದ್ರ ಜೊತೆಗೆ ಹೆಸರುಬೇಳೆನ ವಾಶ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಹೆಸರುಬೇಳೆನ ಯಾವಾಗಲೂ ಪೊಂಗಲ್ ಮಾಡುವಾಗ ಹಂಗೆ ಡೈರೆಕ್ಟು ಹಾಕಬೇಡಿ, ಯಾರಾದರೂ ಹಾಕೋರಿದ್ರೆ ವಾಶ್ ಮಾಡಿ ಒಂದೆರಡು ಸ್ಪೂನ್ ತುಪ್ಪ ಹಾಕಿ ತುಪ್ಪದಲ್ಲಿ ಹುರಿದ್ಬಿಟ್ಟು ಮಾಡಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಪೊಂಗಲು, ತುಂಬಾ ರುಚಿಯಾಗಿರುತ್ತೆ. ನಾನಿವತ್ತು ಅದೇ ರೀತಿಯೇ ಮಾಡ್ತೀನಿ. ನಾನು ಯಾವಾಗೂ ಹಿಂಗೇನೆ ಮಾಡ್ತೀನಿ, ಯಾಕೆಂದರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನೀರು ಎಲ್ಲ ಹಿಂಡ್ಕೊಂಡು ಹೋಗ್ಬಿಟ್ಟಿದೆ, ಹಿಂಡ್ಕೊಂಡು ಇವಾಗ ತುಂಬ ಚೆನ್ನಾಗಿ ಆಗಿದೆ. ಇವಾಗ ನಾನು ಇದಕ್ಕೆ ನೆನೆಸಿದ ಅಂಥ ಕೆಂಪಕ್ಕಿನ ಸೇರಿಸ್ಕೊಂಡು ಇದಕ್ಕೆ ಸ್ವಲ್ಪ ಹಾಲನ್ನು ಕೂಡ ಸೇರಿಸ್ಕೊತೀನಿ. ಹಾಲು ಸೇರಿಸ್ಕೊಂಡು ಜೊತೆಗೆ ಹಾಲು ನೀರು ಕ್ವಾಂಟಿಟಿ ಎಷ್ಟು ಬೇಕಷ್ಟು ಹಾಕ್ಕೊತೀನಿ. ಆಮೇಲೆ ಪೊಂಗಲೆಲ್ಲ ಆದಮೇಲೆ ಮತ್ತೆ ಸ್ವಲ್ಪ ಹಾಲು ಸೇರಿಸ್ಕೊಳ್ಳೋಣ ಅಂತೇಳಿ ಇದನ್ನು ಕುಕ್ಕರ್ಲಿ ಇಟ್ಟು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಜೊತೆಗೆ ಇದಕ್ಕೆ ಡ್ರೈ ಫ್ರೂಟ್ಸ್ ರೆಡಿ ಮಾಡ್ಕೋಬೇಕು. ಅಷ್ಟರಲ್ಲಿ ಖಾರ ಪೊಂಗಲ್ ಕೂಡ ಮಾಡ್ಕೋಬೇಕಲ್ಲ, ಅದಕ್ಕೆ ನಾನು ಹೆಸರುಬೇಳೆನ ಮತ್ತು ಹೆಸರುಬೇಳೆ ಅಕ್ಕಿನ ಹಾಕ್ಕೊಂಡು ನೆನೆಸಿ ಇಟ್ಬಿಡ್ತೀನಿ ಸ್ವಲ್ಪ ಹೊತ್ತು. ಇಲ್ಲಿ ನಾನು ಈ ಕಪ್ಪಲ್ಲಿ ಒಂದು ಲೋಟದಷ್ಟು ಅಕ್ಕಿ ಹಾಗೆ ಒಂದು ಅರ್ಧ ಕಪ್ಪಷ್ಟು ಹೆಸರುಬೇಳೆನ ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಒಂದು 3-4 ಸಲ ವಾಶ್ ಮಾಡಿ ಇಟ್ಟಿದ್ದೀನಿ. ಅದು ಸ್ವಲ್ಪ ಹೊತ್ತು ನೆನಿಲಿ. ಅದು ನೆನೆಯೋ ಅಷ್ಟರಲ್ಲಿ ಈ ಕಡೆ ಕುಕ್ಕರ್ ಕೂಡ ಆಗೋ ಅಷ್ಟರಲ್ಲಿ ನಾನು ಎಳ್ಳನ್ನ ಹುರ್ಕೊಳ್ಳೋಣ ಅಂತೇಳಿ ಎಳ್ಳು ಬೆಲ್ಲ ಮಾಡ್ಕೋಬೇಕಲ್ಲ, ಇದು ಕೂಡ. ಇಲ್ಲಿ ನನ್ನ ಮಗ ಬಂದು ಈ ಜೀರಿಗೆ ಪೆಪ್ಪರ್ಮೆಂಟ್ ಇದೆಯಲ್ಲ ಇದನ್ನು ಕೇಳ್ತಾ ಇದ್ದಾನೆ, ಇದು ಚಾಕ್ಲೇಟು ಕೊಡಿ ಅಮ್ಮ ಅಂತೇಳಿ. ನಾನು ಇದು ಚಾಕ್ಲೇಟ್ ಬೇಕಾ, ಮಾಮಿ ಮಾಡಾದ್ಮೇಲೆ ತಿನ್ನವಂತೆ ಅಂತ ಹೇಳಿದ್ರೆ ಅವನು ಫೇಸಲ್ಲಿ ಒಂಥರ ಎಕ್ಸ್ಪ್ರೆಷನ್ ಕೊಡ್ತಿದ್ದಾನೆ. ಇವಾಗ ಕೊನೆಯಲ್ಲಿ ನೋಡಿ ಎಕ್ಸ್ಪ್ರೆಷನ್ ಹೇಗೆ ಕೊಡ್ತಾನೆ ಅಂತ. ಇವಂದು ಯಾವಾಗಲೂ ಇದೇ ಥರ ಎಕ್ಸ್ಪ್ರೆಷನ್ ಇರುತ್ತೆ. ಇದು ನೋಡಿದ್ರೆ ನಂಗೆ ತುಂಬ ನಗು ಬರುತ್ತೆ, ತುಂಬ ಖುಷಿಯಾಗುತ್ತೆ, ಎಷ್ಟು ಮುದ್ದಾಗಿ ಮಾಡ್ತಾನೆ ಅಂತ ಅನಿಸುತ್ತೆ. ನಾನಿಲ್ಲಿ ಎಳ್ಳನ್ನ ಫ್ರೈ ಮಾಡ್ಕೊಂಡು, ಇದು ನೈಲಾನ್ ಎಳ್ಳು ಬೇಗ ಸಿಡಿಯೋದಿಲ್ಲ, ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡೆ. ಮತ್ತು ಜಾಸ್ತಿ ಏನಾದರೂ ಫ್ಲೇಮ್ ಜಾಸ್ತಿ ಇಟ್ಕೊಂಡ್ರೆ ಆಮೇಲೆ ಕೆಂಪಾಗಿಬಿಡುತ್ತೆ ಅಂತೇಳಿ ಲೋ ಫ್ಲೇಮ್ನಲ್ಲೇ ಹುರ್ಕೊಂಡೆ. ಹಾಗೆ ಕಡಲೆಕಾಯಿ ಬೀಜ ಇದು ನಾನು ರೆಡಿನೇ ತೊಗೊಂಡು ಬಂದಿದ್ದೆ, ಅದನ್ನು ಕೂಡ ಹುರ್ಕೊತ ಈ ಕಡೆ ಇದೆಲ್ಲ ಕೂಡ ಬೆಂದಿತ್ತು, ಕಡಲೆಕಾಯಿ ಗೆಣಸು ಮತ್ತು ಅವರೆಕಾಯಿ ಎಲ್ಲನ ಅದನ್ನು ಕೂಡ ಎತ್ತಿಟ್ಬಿಟ್ಟು ಈಗ ಹುರಿದಿಟ್ಟಂಥ ಎಳ್ಳಿಗೆ ಕೊಬ್ಬರಿ ಏನು ಕಡಲೆಕಾಯಿ ಬೀಜ ಸೇರಿಸ್ಕೊಂಡು ಕೊಬ್ಬರಿನ ಇದು ನಾನೇ ರಾತ್ರಿ ಹೆಚ್ಚಿಟ್ಕೊಂಡೆ.
ಪ್ರತಿ ವರ್ಷ ನಾನು ಯಾವಾಗಲೂ ನಾನೇ ಮಾಡ್ತಿದ್ದೆ. ನನಗೆ ಈ ಹಬ್ಬ ಬಂತು ಅಂದರೆ ಎಳ್ಳು ಬೀರೋದು ಅಂದರೆ ತುಂಬ ಖುಷಿ. ಬಟ್ ಮದುವೆ ಆಗಿದ್ದಾಗಿಂದ ನಾನು ಒಂದು ಸಲನೂ ಎಳ್ಳು ಬೀರೋಕ್ಕೆ ಹೋಗೇ ಇಲ್ಲ. ಈಗ ಇದು ಮಾಡಿಲ್ಲ, ಯಾಕೆಂದರೆ ಇವ್ರ ಮನೆ ಕಡೆ ಆ ಥರ ಮಾಡಲ್ವಂತೆ, ಎಳ್ಳು ಬೀರೋದೆಲ್ಲ ಪದ್ಧತಿ ಇಲ್ಲ ಅಂತಾರೆ. ಹಾಗಾಗಿ ನನಗೆ ಇದು ತುಂಬ ಇಷ್ಟ, ಎಳ್ಳು ಬೀರೋದು, ಮನೆ ಮನೆಗೆಲ್ಲ ತಗೊಂಡೋಗಿ ಕೊಡೋದು, ಇದು ನನಗೆ ತುಂಬಾ ಖುಷಿ ಕೊಡುತ್ತೆ. ತಾಯಿ ಮನೆಯಲ್ಲಿದ್ದಾಗ ಇದೆಲ್ಲ ಮಾಡ್ತಾಯಿದ್ದೆ. ಇವಾಗ ಎಳ್ಳು ಬೆಲ್ಲ ಕೂಡ ರೆಡಿ ಮಾಡಿ ಇಟ್ಟಾಯಿತು. ಜೊತೆಗೆ ಇದು ಪೊಂಗಲ್ಗೆ ಅಂತ ಹೇಳಿ ಬೆಲ್ಲನ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಕಸ ಇರುತ್ತಲ್ವ, ಸ್ವಲ್ಪ ಬೆಲ್ಲ ಕರಗಿದ್ರೆ ಸೋಸ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ ಅಂತೇಳಿ. ಇದರಲ್ಲಿ ಏನಂತ ಕಸ ಇರಲಿಲ್ಲ, ಆದ್ರೂ ಕೂಡ ಈ ರೀತಿ ಮಾಡಿಕೊಂಡ್ರೆ ಸಪೋಸ್ ಏನಾದರೂ ಕಲ್ಲು ಏನಾದ್ರು ಸಿಕ್ಬಿಟ್ರೆ ಚೆನ್ನಾಗಿರಲ್ಲ ತಿನ್ನೋವಾಗ, ಇದು ಮಾಡಿಕೊಂಡ್ರೆ ಬೆಟರು ಅಂತ ಅಷ್ಟೇ. ಇವಾಗ ಇದು ಕೂಡ ನೆಂದಿತ್ತು ಹೆಸರುಬೇಳೆ ಮತ್ತು ಅಕ್ಕಿ ಸ್ವಲ್ಪ ಹೊತ್ತು. ಇವಾಗ ಇದನ್ನು ಕೂಡ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡಿಕೊಂಡ್ರೆ ಹಸಿ ವಾಸನೆ ಹೋದರೆ ಸಾಕು, ಜಾಸ್ತಿ ಏನು ಫ್ರೈ.
ಮತ್ತು ಈ ಕಡೆ ಸಿಹಿ ಪೊಂಗಲ್ಗೆ ಸ್ವಲ್ಪ ಹಾಲನ್ನ ಮಿಕ್ಸ್ ಮಾಡ್ಕೊಳ್ಳೋಣ ಅಂತೇಳಿ ಹಾಲನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಕನ್ಸಿಸ್ಟೆನ್ಸಿನ ತೆಳುಗೆ ಮಾಡಿಕೊಂಡ್ರೆ ಆಮೇಲೆ ತಣ್ಣಗಾದ ನಂತರ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಯಾಕೆಂದರೆ ತಣ್ಣಗಾದ ನಂತರ ಇದು ಕೆಂಪಕ್ಕಿ ಉಪಯೋಗಿಸಿರೋದ್ರಿಂದ ಬೇಗ ಗಟ್ಟಿಯಾಗಿಬಿಡುತ್ತೆ. ಯಾಕೆಂದರೆ ಹೆಸರುಬೇಳೆ ಕೂಡ ಗಟ್ಟಿಯಾಗುತ್ತೆ, ಅಕ್ಕಿ ಕೂಡ ಗಟ್ಟಿಯಾಗುತ್ತೆ ಅದು. ಹಾಗಾಗಿ ಜೊತೆಗೆ ಈ ಕಡೆ ಇದಕ್ಕೆ ಸ್ವಲ್ಪ ಅರಿಶಿನ ಕೂಡ ಮಿಕ್ಸ್ ಮಾಡಿಕೊಂಡು ಖಾರ ಪೊಂಗಲ್ಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಇಷ್ಟರಲ್ಲಿ ಕುಕ್ಕರ್ ಆಗಲಿ, ಅಷ್ಟರಲ್ಲಿ ಡ್ರೈ ಫ್ರೂಟ್ಸ್ ರೆಡಿ ಮಾಡಿಕೊಂಡು ಡ್ರೈ ಫ್ರೂಟ್ಸ್ ಒಗ್ಗರಣೆ ಹಾಕ್ಬಿಡ್ತೀನಿ ಸಿಹಿ ಪೊಂಗಲ್ಗೆ. ಇವಾಗ ಇದಾಯಿತು. ಇದನ್ನು ಒಂದು ಕಡೆ ಸೈಡ್ಗೆ ಎತ್ತಿಟ್ಬಿಟ್ಟು ನಂತರ ಖಾರ ಪೊಂಗಲ್ಗೂ ಕೂಡ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತೇಳಿ ಖಾರ ಪೊಂಗಲ್ಗೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಇದಕ್ಕೆ ಸಾಸಿವೆ, ಜೀರಿಗೆ, ಹಾಗೆ ನಾನು ಇದೆಲ್ಲನೂ ಕೂಡ ತುಪ್ಪದಲ್ಲೇ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸಾಸಿವೆ ಮತ್ತು ಜೀರಿಗೆ, ಹಾಗೆ ಕಾಳು ಮೆಣಸು ಇದೆಯಲ್ಲ, ನಾನು ಅದನ್ನೇ ಉಪಯೋಗಿಸ್ಕೊಂಡಿದ್ದೀನಿ. ಕಾಳು ಮೆಣಸು, ಹಸಿಮೆಣ್ಸಿನ್ಕಾಯಿ, ಹಾಗೆ ಕರಿಬೇವಿನ ಸೊಪ್ಪು ಸ್ವಲ್ಪ ಹಾಕ್ಕೊಂಡು ಶುಂಠಿನ ಗೆಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಇಂಚಷ್ಟು ಶುಂಠಿ ಗೆಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಇದನ್ನ ಇವಾಗ ಹಿಂಗೆ ಹಾಕ್ಬಿಟ್ಟು ಕೊನೆಯಲ್ಲಿ ಇದಕ್ಕೊಂದು ಮಿಕ್ಸ್ ಕೊಡ್ತಾ ಇದ್ದೀನಿ. ಖಾರ ಪೊಂಗಲ್ ಕೂಡ ರೆಡಿ ಆಯಿತು. ಟೋಟಲಾಗಿ ಹಬ್ಬದ ಅಡುಗೆ ಕೂಡ ರೆಡಿ ಆಯಿತು. ಇದಕ್ಕೆ ಡ್ರೈ ಫ್ರೂಟ್ ಮಿಕ್ಸ್ ಮಾಡಿದೆ ಕೊನೆಯಲ್ಲಿ ಅಷ್ಟೇ. ಬಾದಾಮಿ ಮತ್ತು ಗೋಡಂಬಿ ಮಿಕ್ಸ್ ಮಾಡಿದ್ದೀನಿ ಅಷ್ಟೇ. ಇವಾಗ ನಾವು ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಆಲ್ರೆಡಿ ಗೆಣಸು ಇದೆಲ್ಲ ಇಟ್ಟಿದ್ದೀನಿ ಅಡುಗೆ ಪೂಜಾ ರೂಮಲ್ಲಿ. ಇವಾಗ ಎಳ್ಳು ಬೆಲ್ಲ ಮತ್ತು ಸಿಹಿ ಪೊಂಗಲು, ಖಾರ ಪೊಂಗಲ್ ಕೂಡ ಇದನ್ನು ಇಟ್ಬಿಟ್ಟು ಪೂಜೆ ಮಾಡಿಬಿಡ್ತೀನಿ. ಪೂಜೆ ಆದ ನಂತರ ಪೂಜೆ ಎಲ್ಲ ಮುಗೀತು. ಮತ್ತು ಮಧ್ಯಾಹ್ನ ಎಲ್ಲ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಸಾಯಂಕಾಲಕ್ಕೆ ಅವರೆಕಾಯಿ ಸಾಂಬಾರನ್ನ ಮಾಡೋಣ ಅಂತ ಹೇಳಿ ಸಾಯಂಕಾಲ ಕೂತ್ಕೊಂಡು ಅವರೆಕಾಯಿ 2 kg ಅವರೆಕಾಯಿ ತೊಗೊಂಡು ಬಂದಿದ್ದೆ. ಅದನ್ನು ಕೂಡ ಬಿಡಿಸಿ ನೋಡಿ ಇಲ್ಲಿ ದಪ್ಪ ದಪ್ಪದ ಅವರೆಕಾಳನ್ನೆಲ್ಲ ಎತ್ತಿಟ್ಟಿದ್ದೀನಿ, ನಾಳೆ ಅವರೆಕಾಳು ಮಿಕ್ಸ್ಚರ್ ಮಾಡಿಬಿಡೋಣ ಅಂತೇಳಿ. ಅದೊಂದು ಕಡೆ ಒಂದು ಸೈಡಲ್ಲಿ ಎತ್ತಿಟ್ಬಿಟ್ಟು ಮತ್ತೆ ಈ ಕಡೆ ಇನ್ನೊಂದು ಸ್ವಲ್ಪ ಅವರೆಕಾಯಿನ ಇವಾಗ ಸಾಂಬಾರು ಮಾಡಲಿಕ್ಕೆ ಅಂತ ಎತ್ಕೊಂಡಿದ್ದೀನಿ. ನಾನಿಲ್ಲಿ ಸಾಂಬಾರಿಗೆ ನಾಟಿ ಈರುಳ್ಳಿನ ಉಪಯೋಗಿಸ್ಕೊತಾ ಇದ್ದೀನಿ, ಹಾಗೆ ನಾರ್ಮಲ್ ಈರುಳ್ಳಿ ಒಂದೆರಡು ಉಪಯೋಗಿಸ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಬಿಡ್ತೀನಿ. ಏನೇನು ಈರುಳ್ಳಿ, 2 ಥರ ಈರುಳ್ಳಿ ಮತ್ತು ಟೊಮೊಟೊ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊತಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಇದಕ್ಕೆ ನಾನು ಸ್ವಲ್ಪ ಚಕ್ಕೆ ಮತ್ತು ಲವಂಗ ಕೂಡ ಸೇರಿಸ್ಕೊತಾ ಇದ್ದೀನಿ, ಯಾಕೆಂದರೆ ಸಾಂಬಾರು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇದಕ್ಕೆ ಫ್ರೆಶ್ ಕೊಕೊನಟ್ ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು, ಅವರೆಕಾಯಿ ಸಾಂಬಾರು ಆಗಿರೋದ್ರಿಂದ. ಹಾಗಾಗಿ ಫ್ರೆಶ್ಶಾಗಿ ತುರಿದಂಥ ಕೊಬ್ಬರಿ ತುರಿ ಸೇರಿಸ್ಕೊಂಡು ಇದಕ್ಕೆ ಸ್ವಲ್ಪ ಏನು ಕಡಲೆ ಕೂಡ ಸೇರಿಸ್ಕೊಂಡಾಯಿತು. ಮತ್ತು ನಮ್ಮ ದೊಡ್ಡಮ್ಮ ಕೊಟ್ಟಿದ್ರು ಇದು ಸಾಂಬಾರು ಪುಡಿ, ದೊಡ್ಡಮ್ಮ ಮನೆ ಸಾಂಬಾರು ಪುಡಿ, ಇದನ್ನು ಉಪಯೋಗಿಸ್ಕೊತಾ ಇದ್ದೀನಿ. ಇದು ತುಂಬ ಖಾರ ಇದೆ, ಅದಕ್ಕೆ ನಾನು ಇದಕ್ಕೆ ಇನ್ನೊಂದು 2 ಸ್ಪೂನ್ ಧನಿಯಾ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸೇರಿಸ್ಕೊಂಡು ಎಲ್ಲ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಸ್ವಲ್ಪ ನೀರು ಸೇರಿಸಿ ಮತ್ತು ಈ ಮಸಾಲೆನ ಸೈಡಲ್ಲಿ ಎತ್ತಿಟ್ಬಿಡ್ತೀನಿ. ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ ನಂತರ ಅದು ನಾವು ರುಬ್ಕೊಳ್ಳೋಣ ಅಂಥೇಳಿ ಇವಾಗ ನಾನು ಅದೇ ಕುಕ್ಕರ್ಗೆ ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ಅದಕ್ಕೆ ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಂಡು ಮತ್ತು ಒಂದು ಈರುಳ್ಳಿ ಅಷ್ಟು ಎತ್ತಿಟ್ಟಿದೆ, ಆ ಈರುಳ್ಳಿನ ಕೂಡ ಇದಕ್ಕೆ ಸೇರಿಸ್ಕೊಂಡು ಇದ್ರ ಜೊತೆಗೆ ಅವರೆಕಾಳನ್ನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅವರೆಕಾಳು ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಸ್ವಲ್ಪ ಅರಶಿನ ಸೇರಿಸ್ಕೊಂಡು ಉಪ್ಪನ್ನು ಫ್ರೈ ಮಾಡಿಕೊಂಡ್ರೆ ಯಾವುದೇ ಕಾಳಾಗಲಿ, ಕಾಳು ಸಾಂಬಾರು, ಈ ಮಸಾಲೆ ಸಾಂಬಾರು ನಾವು ಏನೆಲ್ಲ ಮಾಡ್ತೀವಲ್ಲ ಅದಕ್ಕೆಲ್ಲ ಸ್ವಲ್ಪ ಅರಶಿನ ಮತ್ತು ಉಪ್ಪನ್ನು ಸೇರಿಸ್ಕೊಂಡು ಮುಂಚೆನೇ ಫ್ರೈ ಮಾಡಿಕೊಂಡು ಆಮೇಲೆ ಮಸಾಲೆನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನಿವಾಗ ಅದೇ ರೀತಿ ಮಾಡ್ತಿದ್ದೀನಿ. ಇದಕ್ಕೆ ಒಂದೆರಡು ಆಲೂಗೆಡ್ಡೆ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ಆಲೂಗೆಡ್ಡೆ ಕೂಡ ಸೇರಿಸ್ಕೊಂಡೆ. ಇವಾಗ ಈ ಮಸಾಲೆ ತಣ್ಣಗಾಯಿತು, ಅದನ್ನು ಕೂಡ ರುಬ್ಕೊಂಡು ಬಂದಿದ್ದೀನಿ. ಈ ಮಸಾಲೆನೆಲ್ಲ ಸೇರಿಸ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಟ್ಕೊಂಡು ಇದಕ್ಕೆ ಎಷ್ಟೆಲ್ಲ ನೀರು ಬೇಕು ಅದನ್ನು ಹಾಕ್ಕೊಂಡು ಕುದಿ ಬಂದ ನಂತರ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಅಷ್ಟೊತ್ತಿಗೆ ಸಾಂಬಾರು ಕೂಡ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಲೇಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಿಮ್ಮೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಮತ್ತೊಮ್ಮೆ ಶುಭಾಶಯಗಳು. ಎಲ್ರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್.